ಭೂಮಿ ಪೂರ್ತಿ ಮೋಡ ಅನ್ನೋದು ಕವಿದಿತ್ತು, ಬೆಳಕು ಅನ್ನೋದು ಬೀಳ್ತಾ ಇರಲಿಲ್ಲ. ಅಂತ ದಿನಗಳನ್ನ ಆಗ ಕಂಡಿದ್ದಾರೆ. ನಮಸ್ಕಾರ ವೀಕ್ಷಕರೇ, ಪ್ರಳಯ ಬುಕ್ಕಲ್ಲಿರೋ ಎಷ್ಟೋ ವಿಷಯಗಳನ್ನ ತಿಳಿಸಿದ್ದೀನಿ, ಇನ್ನ ಕೆಲವೊಂದು ವಿಷಯಗಳನ್ನ ನಿಮಗೆ ತಿಳಿಸ್ತಾ ಇದ್ದೀನಿ. ಇದನ್ನ ನಂಬೋರು ನಂಬೋದು, ಬಿಡೋರು ಬಿಡ್ಬೋದು. ಇದನ್ನ ಮೊದಲೇ ಹೇಳ್ತಾ ಇದ್ದೀನಿ, ಏನಕ್ಕೆ ಅಂದ್ರೆ ಮೊನ್ನೆ ಕೂಡ ಕೆಲವೊಂದು ಪ್ರೋಗ್ರಾಮ್ಗಳಲ್ಲಿ ನಾವು ತಿಳಿಸಿದೀವಿ, ವೀರ ಬ್ರಹ್ಮೇಂದ್ರ ಸ್ವಾಮಿಗಳು ಹೀಗೆ ಬರೆದಿದ್ರು. ಅದರಲ್ಲೂ ರಾಮನ ಪಟ್ಟಾಭಿಷೇಕ ಆದ ಮೇಲೆ ಕೆಲವೊಂದು ಭೂಮಿ ಮೇಲೆ ವಿನಾಶಗಳು ಶುರುವಾಗುತ್ತೆ ಅಂತ. ಆದ್ರೆ ಅಲ್ಲಿ ರಾಮನ ಪಟ್ಟಾಭಿಷೇಕಕ್ಕಾಗ್ಲಿ ಇನ್ನ ವಿನಾಶಕ್ಕಾಗ್ಲಿ ಯಾವುದೇ ರೀತಿ ಸಂಬಂಧಗಳಿಲ್ಲ. ಅಲ್ಲಿರುವಂಥ ಸಂಬಂಧ ಏನು ಅಂದ್ರೆ ಕಾಲಜ್ಞಾನಿಗಳ ಮಾತು ಎಷ್ಟು ನಿಜ ಅಂತ ಅರ್ಥ ಮಾಡ್ಕೋಬೇಕಷ್ಟೇ ನಾವು. ಅವರು ರಾಮನ ಪಟ್ಟಾಭಿಷೇಕ ಆಗುತ್ತೆ ಅಂತ ಬರ್ದಿದ್ರು ಆ ಜಾಗದಲ್ಲಿ. ನಮ್ಮ ಭಾರತದಲ್ಲಿ ರಾಮನ ಪಟ್ಟಾಭಿಷೇಕ ಈಗ ಆಗ್ತಾ ಇದೆ, ಆ ವಿಷಯ ಮಾತ್ರ ನಾನು ತಿಳಿಸಿರೋದು. ಅಲ್ಲಿ ಯಾವುದೇ ರೀತಿ ರಾಮನ ಪಟ್ಟಾಭಿಷೇಕ ಆಗೋದ್ರಿಂದ ವಿನಾಶಗಳು ಆಗುತ್ತೆ ಅಂತ ನಾನು ತಿಳಿಸಿಲ್ಲ. ನಾನು ಹೇಳಿರೋದು ಈ ರೀತಿ ರಾಮನ ಪಟ್ಟಾಭಿಷೇಕ ಅವರು ಯಾವ ರೀತಿ ಆಗುತ್ತೆ ಅಂತ ಹೇಳಿದ್ರು ಆ ರೀತಿ ರಾಮನ ಪಟ್ಟಾಭಿಷೇಕ ಆಗ್ತಾ ಇದೆ. ಹಾಗಂದ್ರೆ ಅರ್ಥ ಮಾಡ್ಕೋಬೇಕಾಗಿರೋದು ಕಾಲಜ್ಞಾನ ಸುಳ್ಳಲ್ಲ. ಅವರು ಹೇಳಿದ ಮಾತು ನಿಜ ಆಗ್ತಾ ಇದೆ ಅಂದ್ರೆ ಮುಂದಿನ ದಿನಗಳಲ್ಲೂ ವಿನಾಶ ಆಗುತ್ತೆ ಅಂತ ಅವ್ರು ಬರ್ದಿದಾರಲ್ಲ, ಅಂತ ಮಾತುಗಳು ನಿಜ ಆಗುತ್ತೆ ಅಂತ ಅಷ್ಟೇ ಹೇಳಿರೋದು. ಅದನ್ನ ಅರ್ಥ ಮಾಡ್ಕೊಳ್ಳೋದು ಒಬ್ಬೊಬ್ರು ಒಂದೊಂದು ಪ್ರಾಸ್ಪೆಕ್ಟಿವ್ ಅಲ್ಲಿ ಅರ್ಥ ಮಾಡ್ಕೊಂಡಿರ್ತೀರಾ, ಅದಕ್ಕೆ ಹೇಳೋದು ಅರ್ಥ ಮಾಡ್ಕೊಳ್ಳೋ ವೇರಿಯೇಷನ್ ಇರುತ್ತೆ. ಆ ರೀತಿ ಏನಾದರೂ ಯಾರಿಗಾದ್ರೂ ಬೇಜಾರಾಗಿದೆ ದಯವಿಟ್ಟು ಕ್ಷಮಿಸಿ. ಓಕೆ, ಇನ್ನು ಪ್ರಳಯ ಬುಕ್ಕಲ್ಲಿರುವಂಥ ಕೆಲವೊಂದು ವಿಷಯಗಳನ್ನ ನಾನಿವತ್ತು ಮತ್ತೆ ತಿಳಿಸ್ತಾ ಇದ್ದೀನಿ. ಅದರಲ್ಲಿಯೂ ಅದಕ್ಕೆ ಸ್ಟಾರ್ಟಿಂಗಲ್ಲಿ ಹೇಳಿದೆ, ನಂಬೋರು ನಂಬಿ ಬಿಟ್ಟರೆ ಬಿಡಿ ಅಂತ. ನಮ್ಮ ಕೆಲಸ ಇನ್ಫಾರ್ಮೇಷನ್ನ ಶೇರ್ ಮಾಡೋದು, ಇರುವಂಥ ವಿಷಯಗಳನ್ನ ನಿಮಗೆ ತಿಳಿಸ್ತಾ ಇರೋದು. ಆಗುವಂಥ ವೇರಿಯೇಷನ್ಗಳಿಗೆ ನಾವು ಏನು ಮಾಡ್ತಾ ಇದ್ದೀವಿ, ನಾವು ಯಾವ ದಾರಿನಲ್ಲಿ ಹೋಗ್ಬೇಕು ಅನ್ನೋದನ್ನ ಮಾತ್ರ ನಾನು ತಿಳಿಸುವಂಥ ಕೆಲಸ ಮಾಡ್ತಾ ಇರ್ತೀನಿ. ಇದರಲ್ಲಿ ಡಾಕ್ಟರ್ ಎಮಿಲಿಯನ್ ವೆಲಿಕೋಸ್ಕಿ ಅವರು ಬರೆದಿರೋ ಪ್ರಕಾರ 1895ರಲ್ಲಿ ಇವರು ಹುಟ್ಟಿದ್ದು, 1979ರ ತನಕ ಇದ್ರು. ಇವರು ಡಾಕ್ಟ್ರೇಟ್ ಎಲ್ಲ ತಗೊಂಡಿದ್ದಾರೆ. ಇವರು ತುಂಬಾ ವರ್ಷಗಳ ಅಧ್ಯಯನ ಮಾಡಿದ್ರು. ಅದರಲ್ಲಿ ಇವರು ಒಂದು ಮಾತು ತಿಳಿಸ್ತಾರೆ, 1940ರ ಏಪ್ರಿಲ್ ತಿಂಗಳಲ್ಲಿ ಈಜಿಪ್ಟ್ನಿಂದ ಎಷ್ಟೋ ಜನ ಓಡೋಗ್ತಾ ಇದ್ರಂತೆ. ಏಂತಕ್ಕೆ ಅಂತ ಗೊತ್ತಿಲ್ಲ, ಅಲ್ಲಿ ನೈಸರ್ಗಿಕವಾಗಿ ಏನಾದರೂ ವಿಕೋಪ ಆಗಬಹುದು ಅನ್ನೋ ಒಂದು ಸಂಗತಿಗಳು ಒಬ್ರು ಋಷಿ ಮೂಲಕ, ಅಲ್ಲಿದ್ದಂಥ ಒಬ್ರು ಋಷಿ ಮೂಲಕ ಅವರು ಗೊತ್ತಾಗಿದೆ. ಆಮೇಲೆ ನೋಡಿದ್ರೆ ಅಲ್ಲಿ ಪ್ಲೇಗ್ ಅನ್ನೋ ಒಂದು ದೊಡ್ಡ ರೋಗ ಬಂದಿತ್ತು, ಇದರಿಂದ ತುಂಬಾ ಜನ ಸಾಯ್ತಾ ಇರೆ ಅಂತ ಮೊದಲೇ ಗೊತ್ತಾಗಿತ್ತು ಋಷಿ ಮುನಿಗಳಿಗೆ. ಅದಕ್ಕೋಸ್ಕರ ಜನರನ್ನ ಎಚ್ಚರಿಸಿದ್ದು, ತುಂಬಾ ಜನ ಅಲ್ಲಿಂದ ಓಡೋಗಿದ್ರು. ಇನ್ನು ಆ ಟೈಮ್ಗೆ ಸಮುದ್ರಗಳು ಇಬ್ಬಾಗವಾಗಿತ್ತು, ಅಗ್ನಿ ಪರ್ವತಗಳು ಸ್ಫೋಟಿಸಿ ಆಕಾಶ ಎಲ್ಲ ಬೆಂಕಿ ಉಂಡೆಗಳು ಬೀಳ್ತಾ ಇದ್ವು. ಈ ರೀತಿ ಸಂಗತಿಗಳು ನಡೀತಾ ಇದ್ವು. ಇದನ್ನ ಈಜಿಪ್ಟ್ ಋಷಿ ಈಪೋರ್ ಜೊಂಡೋ ಅವರು ಹುಲ್ಲಿನಿಂದ ತಯಾರಾದ ಕಾಗದದ ಮೇಲೆ ಬರೆದಿಟ್ಟು ಪ್ರಾಚೀನ ಗ್ರಂಥಗಳು ಹಾಲೆಂಡಿನ ಲೈಡನ್ ಸಂಗ್ರಹಾಲಯದಲ್ಲಿ ಈಗಲೂ ಕೂಡ ಅದನ್ನ ಇಟ್ಟಿದ್ದಾರೆ. ಈ ರೀತಿ ನಡೆದಿತ್ತು ಅನ್ನೋ ವಿಷಯಗಳನ್ನ ಅವರು ಕೂಡ ಒಂದು ಪ್ರಾಚೀನ ಗ್ರಂಥದಲ್ಲಿ ಬರೆದಿಟ್ಟಿದ್ದಾರೆ. ಅದನ್ನ ನಮ್ಮ ಕೈಲಿ ನೋಡೋದಕ್ಕಾಗದೇ ಇರ್ಬೋದು, ಬಟ್ ಅಲ್ಲಿರುವಂಥ ವಿಷಯಗಳನ್ನ ಈ ಬುಕ್ಕಿನ ಮೂಲಕ ತಿಳ್ಕೋಬಹುದು.
ವೆಲ್ಕೋವಸ್ಕಿ ಬರೆದಿರುವಂಥ ವರ್ಲ್ಡ್ ಆಫ್ ಕೊಲಿಷನ್ ಪುಸ್ತಕದ ಮೂಲಕ ಅವ್ರು ತಿಳಿಸಿದ್ದೇನೆಂದ್ರೆ, ಹಿಂದೆ ಈ ರೀತಿ ಎಷ್ಟೋ ವಿನಾಶಗಳು ಸಂಭವಿಸಿದೆ, ಮುಂದೆನೂ ಈ ರೀತಿ ವಿನಾಶಗಳು ಸಂಭವಿಸ್ತಾನೆ ಇರುತ್ತೆ. ಅದೇನು ನಾರ್ಮಲ್ ಅದು ಸಂಗತಿಗಳು. ಕಾರಣ ಇಷ್ಟೇ, ಯೂನಿವರ್ಸಲ್ಲಿ ಎಷ್ಟೊಂದು ವೇರಿಯೇಷನ್ಗಳಾಗ್ತಾ ಇರುತ್ತೆ, ಗ್ರಹಗಳ ಮೂವ್ಮೆಂಟ್ಗಳು ಚೇಂಜ್ ಆಗ್ತಾ ಇರುತ್ತೆ. ಕೆಲವೊಂದು ಸಂದರ್ಭದಲ್ಲಿ ಕೆಲವೊಂದು ಉಲ್ಕೆಗಳು, ಧೂಮಕೇತುಗಳು ಹೋಗಿ ಒಂದು ಗ್ರಹಕ್ಕೆ ಟಚ್ ಆಗೋದು ಇಲ್ಲ ಬೀಳೋ ಟೈಮ್ ನಡೆದಿರುತ್ತೆ. ಅದರಿಂದ ಏನಾಗಿರುತ್ತೆ, ಆ ಗ್ರಹದ ಚಲನೆ ವಲನೆ ಒಂದು ವೇರಿಯೇಷನ್ ಆಗೋ ಚಾನ್ಸಸ್ ಇರುತ್ತೆ. ಅದರಿಂದ ಬೇರೆ ಗ್ರಹಗಳ ಮೇಲೂ ಕೂಡ ಇಂಪ್ಯಾಕ್ಟ್ ಆಗಿರುತ್ತೆ. ಅಂಥ ಸಂಗತಿಗಳು ತುಂಬಾ ಸಲ ಆಗಿದ್ದಾವೆ ಅಂತಾನೆ ಇವರು ತಿಳಿಸಿರೋದು. ವರ್ಲ್ಡ್ ಆಫ್ ಇನ್ ಕೊಲಿಷನ್ ಪುಸ್ತಕದಲ್ಲಿ 4000 ವರ್ಷದ ಹಿಂದೆ ಪ್ರಳಯದ ಬಗ್ಗೆ ಆಗಿರುವಂಥ ವಿಷಯಗಳನ್ನ ವಿಸ್ತಾರವಾಗಿ ತಿಳಿಸಿದ್ದಾರೆ. ಅದರಲ್ಲಿ ಏನಂದ್ರೆ, ಗುರುಗ್ರಹ ಮಹತ್ತರವಾಗಿ ಬದಲಾವಣೆಗೆ ಒಳಪಟ್ಟಿತ್ತು. ಅದರಿಂದ ಒಂದು ಸಣ್ಣ ತುಣುಕು ಅನ್ನೋದು ಆಚೆಗೆ ಬಂದಿತ್ತು. ಅದೇ ಈಗಿನ ಶುಕ್ರ ಗ್ರಹ ಅಂತ ಇವರು ತಿಳಿಸ್ತಾರೆ. ಗುರುಗ್ರಹ ಎಷ್ಟು ದೊಡ್ಡದಾಗಿದೆ ನಾವು ನೋಡಿದ್ದೀವಿ. ಅದರಿಂದ ಒಂದು ಸಣ್ಣ ತುಣುಕು ಆಚೆ ಬಂದು ಅದು ಶುಕ್ರ ಗ್ರಹ ಆಯ್ತು ಅಂತ ಹೇಳ್ತಾ ಇದ್ದಾರೆ. ಹೇಳೋದಕ್ಕಾಗೋದಿಲ್ಲ, ಅಷ್ಟೊಂದು ನಮಗೂ ಐಡಿಯಾ ಇಲ್ಲ. ಸೈಂಟಿಸ್ಟ್ಗಳು ಅದ್ರ ಬಗ್ಗೆ ರಿಸರ್ಚ್ ಮಾಡಿದ್ರು ಅದ್ರ ಡೇಟಾ ಅನ್ನೋದು ಸಿಗೋದಿಲ್ಲ. ಕೆಲವೊಂದು ಆಧಾರಗಳ ಮೇಲೆ ನಾವು ಮಾತ್ರ ಅರ್ಥ ಮಾಡ್ಕೋಬಹುದು. ಗುರುಗ್ರಹ ಸುತ್ತ 4-5 ಉಪಗ್ರಹಗಳಿದ್ದಾವೆ. ಈಗ ನಮ್ಮ ಭೂಮಿ ಸುತ್ತ ಯಾವ ರೀತಿ ಚಂದ್ರ ಇದೆಯೋ ಅದೇ ರೀತಿ ಗುರುಗ್ರಹ ಸುತ್ತ 4-5 ಉಪಗ್ರಹಗಳಿದೆ. ಅದರಲ್ಲಿ ಯಾವುದೋ ಒಂದು ಉಪಗ್ರಹ ಆ ಕಕ್ಷೆ ಬಿಟ್ಟು ಆಚೆ ಬಂದಿರಬಹುದು, ಅದು ಶುಕ್ರಗ್ರಹ ಆಗಿದ್ರೂ ಆಗಿರ್ಬೋದು. ಆ ಶುಕ್ರಗ್ರಹ ಆಗಮನವನ್ನು ಪ್ರಪಂಚದ ಎಲ್ಲಾ ದೇಶದ ಪುರಾತನ ಗ್ರಂಥಗಳಲ್ಲಿ ಗುರುತಿಸಲಾಗಿದೆ. ಅದರಲ್ಲೂ ಗ್ರೀಸ್ ದೇಶದ ಆಕಾಶದಲ್ಲಿ ಇದ್ದಕ್ಕಿದ್ದಾಗೆ ಕಂಡು ಬಂದ ಆ ಗ್ರಹನ ದೇವತೆಗೆ ಹೋಲಿಸಿದರೆ. ಇನ್ನ ಚೀನಾ ದೇಶದ ಪ್ರಾಚೀನ ಗ್ರಂಥಗಳಲ್ಲೂ ಸೂರ್ಯನಷ್ಟೇ ಪ್ರಕಾಶಮಾನವಾಗಿದ್ದಂತಹ ಗ್ರಹ ಅಂತ ಹೇಳಿ ವರ್ಣನೆ ಮಾಡಿದ್ದಾರೆ. ಕ್ರಿಸ್ತಪೂರ್ವ 15ನೇ ಶತಮಾನದಲ್ಲಿ, ಅಂದ್ರೆ ಸುಮಾರು ಇಲ್ಲಿಂದ 3500 ವರ್ಷಗಳ ಹಿಂದೆ, ಭೂಮಿ ಸೂರ್ಯನ ಸುತ್ತ ಸುತ್ತುತ್ತಾ ಇರುವಾಗ ಗುರುಗ್ರಹದಿಂದ ಬೇರ್ಪಟ್ಟ ಗ್ರಹ ಧೂಳು ಮತ್ತೆ ಅನಿಲನ ತುಂಬಿಕೊಂಡು ಆಚೆ ಬಂತು. ಅದು ಆಚೆ ಬರುವಾಗ ಅದರಿಂದ ಭೂಮಿ ಮೇಲೂ ಸಣ್ಣ ಪುಟ್ಟ ಇಂಪ್ಯಾಕ್ಟ್ಗಳಾಯಿತು. ಇದರಿಂದಾಗಿ ಭೂಮಿ, ಆಕಾಶ ಎಲ್ಲ ಕೆಂಪು ಧೂಳಿನಿಂದ ಮುಚ್ಚೋಯ್ತು. ಸಮುದ್ರಗಳೆಲ್ಲ ಕೆಂಪು ಬಣ್ಣಕ್ಕೆ ಬದಲಾದವು. ಭೂಮಿ ಮೇಲಿನ ಜನರೆಲ್ಲ ಕಲುಷಿತ ನೀರು, ಅಂದ್ರೆ ನೀರೆಲ್ಲ ಕೆಂಪಾಗಿದ್ರಿಂದ ರಕ್ತದ ನೀರು ಅಂತ ಜನ ಕುಡಿಯೋದಕ್ಕೆ ಹೆದರ್ಕೊಂಡು ಭೂಮಿ ಒಳಗಡೆ ಗುಂಡಿ ತೆಗೆದು ಅದರಿಂದ ನೀರನ್ನ ಕುಡಿಯೋದಕ್ಕೆ ಶುರು ಮಾಡಿದ್ರು. ಆಗ್ಲೂ ನೀರು ಸಿಗದೆ ಎಷ್ಟೋ ಜನ ಒದ್ದಾಡಿ ಸಾಯ್ಬೇಕಾದಂಥ ದಿನಗಳೆಲ್ಲ ನಡೀತು ಅಂತಾನೆ ಇವರು ತಿಳಿಸಿರೋದು. ಈಜಿಪ್ಟ್ನಲ್ಲಿ ಕುಡಿಯೋದಕ್ಕೆ ನೀರಿಲ್ಲದೆ ಎಲ್ಲೆಂದ್ರೆ ಅಲ್ಲಿ ಗುಂಡಿಗಳನ್ನ ತೋಡೋದಕ್ಕೆ ಶುರು ಮಾಡೋದು ನೀರಿಗೋಸ್ಕರ. ಆಗ ಈಜಿಪ್ಟ್ನಲ್ಲಿದ್ದಂಥ ಎಷ್ಟೋ ನದಿಗಳು ರಕ್ತದ ಬಣ್ಣಕ್ಕೆ ಬದಲಾದವು. ಆಗ ನೀರನ್ನ ನೋಡಿ ಜನ ಎದುರೋದಕ್ಕೆ ಶುರು ಮಾಡಿದ್ರು. ಅಂಥ ದಿನಗಳು ಆಗ ಸಂಭವಿಸಿತ್ತು. ಭೂಮಿ ಪಕ್ಕದಲ್ಲಿ ಆ ಗ್ರಹ ಆ ಟೈಮ್ನಲ್ಲಿ ಪಾಸ್ ಆಗೋ ಟೈಮ್ನಲ್ಲಿ ಕೆಲವೊಂದು ಉಲ್ಕೆಗಳು, ಅದರಲ್ಲಿದ್ದಂಥ ಉಲ್ಕೆಗಳು ಭೂಮಿಗೆ ಅಪ್ಪಳಿಸಿದವು. ಇದರಿಂದ ಭಾರೀ ಗಾತ್ರದ ಆನೆ ಗಾತ್ರದ ಕಲ್ಲುಗಳು ಭೂಮಿ ಮೇಲೆ ಬಿದ್ದುವು. ಗಿಡ ಮರ ಪ್ರಾಣಿಗಳೆಲ್ಲ ಮೃತಪಟ್ಟವು. ತುಂಬಾನೇ ದೊಡ್ಡ ಮಟ್ಟದ ಇಂಪ್ಯಾಕ್ಟ್ ಆಯಿತು. ಎಷ್ಟೋ ಪ್ರಾಣಿ ಸಂಕುಲ ಅನ್ನೋದು ನಾಶ ಆಗೋಯ್ತು. ಯಾವುದೇ ಹಣ್ಣುಗಳಾಗ್ಲಿ, ತಿನ್ನೋದಕ್ಕೆ ಗಿಡ ಮರಗಳಾಗ್ಲಿ ಏನು ಇಲ್ದಂಗೆ ಎಷ್ಟೋ ಭೂಭಾಗಗಳಲ್ಲಿ ನಾಶ ಆಗೋಗಿತ್ತು. ಇದೆಲ್ಲ ನಡೀತಾ ಇರುವಾಗ ಆಕಾಶದಿಂದ ಬೆಂಕಿ ಉಂಡೆಗಳು ಬೀಳೋದಕ್ಕೆ ಶುರುವಾಯಿತು. ಮಳೆ ರೀತಿ ಬೆಂಕಿ ಉಂಡೆಗಳು ಬೀಳ್ತಾ ಇದ್ವು. ನಾನು ಮೊದಲೇ ಹೇಳಿದಾಗೆ ಧೂಮಕೇತುಗಳು ಯಾವುದಾದ್ರೂ ಭೂಮಿ ಕಡೆ ಬಂದಾಗ ಭೂಮಿ ಗ್ರಾವಿಟೇಷನಲ್ ಫೋರ್ಸ್ಗೆ ಅದೇನಾದರೂ ಎಕ್ಸ್ಪ್ಲೋಡ್ ಆದರೆ ಅದು ಸಣ್ಣ ಸಣ್ಣ ಬೆಂಕಿ ಉಂಡೆಗಳಾಗಿ ಭೂಮಿ ಮೇಲೆ ಬೀಳುತ್ತೆ. ಇಲ್ಲ ಅಗ್ನಿ ಪರ್ವತ ಸಿಡಿದಾಗ ಅಗ್ನಿ ಪರ್ವತದಿಂದ ಬರುವಂಥ ಕಲ್ಲುಗಳು ಕೂಡ ಬೆಂಕಿ ಉಂಡೆ, ಬೆಂಕಿ ಮಳೆ ಥರ ಭೂಮಿ ಮೇಲೆ ಬೀಳುತ್ತೆ. ಅಂಥದ್ದೆಲ್ಲ ಆಗಿನ ಕಾಲಕ್ಕೆ ನಡೆದಿತ್ತು ಅಂತಲೇ ಇವರು ತಿಳಿಸಿರೋದು. ದಕ್ಷಿಣ ಅಮೆರಿಕಾದ ಮಾಯಾ ಜನಾಂಗದ ಪವಿತ್ರ ಗ್ರಂಥ ಪೋಪಲ್ವಾ, ಇದರಲ್ಲೂ ಕೂಡ ಈ ರೀತಿ ವರ್ಣನೆಗಳನ್ನ ಅವ್ರು ಮಾಡಿದ್ದಾರೆ. ಭೀಕರವಾದ ಮಳೆ ನಾಶ ಅನ್ನೋದನ್ನ ಉಂಟು ಮಾಡಿತ್ತು. ಪ್ರವಾಹಗಳು ಹೆಚ್ಚಾಗಿದ್ವು. ಆಕಾಶದಿಂದ ಕೆಲವೊಂದು ವಸ್ತುಗಳು ಬೀಳ್ತಾ ಇದ್ವು. ಪೆಟ್ರೋಲಿಯಂ ಜೆಲ್ಲಿ ರೀತಿ ಇದ್ವು. ಅದನ್ನ ಸೈಬೀರಿಯಾ ಈ ಕಡೆ ಎಲ್ಲ ನೋಡಿದರೆ ಅವು ಹತ್ಕೊಂಡು ಉರಿತಾ ಇತ್ತು. ಕೆಲವೊಂದು ಸಲ ಆಕಾಶದಿಂದ ಬೆಂಕಿ ಮಳೆ ಅನ್ನೋದು ಬೀಳ್ತಾ ಇತ್ತು ಅನ್ನೋದನ್ನ ಕೂಡ ಇವರು ಒಪ್ಕೊಂಡಿದ್ದಾರೆ. ಇನ್ನ ಭೂಮಿಯ ಧೂಮಕೇತುವಿನ ಬಾಲದಲ್ಲಿ ಒಕ್ಕಷ್ಟು, ಅಂದ್ರೆ ಆ ಧೂಮಕೇತುವಿನ ಬಾಲದಲ್ಲಿ ಭೂಮಿ ಸಿಕ್ಕಾಕೊಳ್ತಾ ಇದೆ ಅನ್ನೋ ಲೆವೆಲ್ಗೆ ಭೀಕರ ಸುಂಟ್ರು ಗಾಳಿ ಈಜಿಪ್ಟ್ ದೇಶದಲ್ಲಿ ಶುರುವಾಯಿತು. ಇದರಿಂದಾಗಿ ಭೂಮಿ ಕಕ್ಷೆ ಸ್ವಲ್ಪ ಬದಲಾಯಿತು ಅಂತ ಇವರು ಬರೆದಿದ್ದಾರೆ. ಅನೇಕ ನಗರಗಳು ನುಚ್ಚು ನೂರಾದವು, ದ್ವೀಪಗಳೆಲ್ಲ ಮುಳುಗೋದ್ವು, ಬೆಟ್ಟಗಳೆಲ್ಲ ಲಾವಾರಸದಿಂದ ಆವರಿಸಲ್ಪಟ್ಟವು, ಬಹುಪಾಲು ಜೀವರಾಶಿ ನಾಶ ಆಯಿತು. ಭೂಮಿ ಮತ್ತು ಆಕಾಶ ತಮ್ಮ ಸ್ಥಾನಗಳನ್ನು ಬದಲಿಸಿಕೊಂಡವು. ಚೀನಾ ದೇಶ ಪೂರ್ತಿ ಪ್ಲೇಗು ಹುಳಗಳಿಂದ ತುಂಬೋಯ್ತು. ಭೂಮಿ ಎಲ್ಲ ಬೆಂಕಿಯಿಂದ ಸುಡೋದಕ್ಕೆ ಶುರುವಾಯಿತು. ಇದು ಸುಮಾರು 3500 ವರ್ಷಗಳ ಹಿಂದೆ ನಡೆದಿರುವಂಥ ಸಂಗತಿಗಳನ್ನ ಇವರು ತಿಳಿಸ್ತಾ ಇರೋದು. ಆಗ 3500 ವರ್ಷಗಳ ಹಿಂದೆ ಶುಕ್ರ ಗ್ರಹ ಭೂಮಿಯ ಪಕ್ಕದಲ್ಲಿ ಪಾಸಾಗುವಾಗ ಭೂಮಿ ಮೇಲೆ ಶುಕ್ರನಲ್ಲಿದ್ದಂಥ ಕೆಲವೊಂದು ವಸ್ತುಗಳು ಬಿದ್ದಿದ್ರಿಂದ ಈ ರೀತಿ ಸಂಗತಿಗಳೆಲ್ಲ ನಡೀತು ಅಂತಾನೆ ಇವರು ತಿಳಿಸಿರೋದು. ಭೂಮಿ ಕಕ್ಷೆ ಬದಲಾಯಿತು, ಕೆಲವೊಂದು ಕಡೆ ಕತ್ತಲು ಅನ್ನೋದು ಆವರಿಸ್ತು, ಉಳಿದ ಭಾಗ ವಿಸ್ತರಿಸಿದ ಬೆಳಕಿನಲ್ಲಿತ್ತು. ಪರ್ಷಿಯಾ ದೇಶದ ಜನ ಅಂತೂ ಫುಲ್ಲು ಭಯಭೀತರಾಗೋದ್ರು. ಕಾರಣ ಇಷ್ಟೇ, ಒಂದು ದಿನ 3 ದಿನವಾಗಿ ಅವರಿಗೆ ಮತ್ತೆ ಕತ್ತಲಾಗಿ ಮೊದಲಿಗಿಂತ 3 ಪಟ್ಟು ಹೆಚ್ಚಾಗಿದ್ದು ಅನುಭವಿಸಿದ್ರು. ಅಂದ್ರೆ 3-3 ದಿನ ಪೂರ್ತಿಯಾಗಿ ಕತ್ತಲನ್ನೇ ಕಾಣಿದ್ರು, ಬೆಳಗ್ಗೆ ಆಗಿದ್ದೇ ನೋಡ್ಲಿಲ್ಲ ಅಂತ ದಿನಗಳು ಅವರು ಕಾಣಿಸ್ತು. ಇದನ್ನ ಚೀನಾ ದೇಶದ ಪ್ರಾಚೀನ ಗ್ರಂಥಗಳಲ್ಲೂ ಕೂಡ ಬರೆದಿದ್ದಾರೆ. ಇನ್ನ ಕೆಲವೊಂದು ಜಾಗಗಳಲ್ಲಿ ಸೂರ್ಯ ಅನೇಕ ದಿನಗಳ ಕಾಲ ಮುಳುಗದೆ ಹಾಗೆ ಉಳ್ಕೊಂಡ್ಬಿಟ್ಟ, ಇಂಥದ್ದು ಕೂಡ ನಡೆದಿತ್ತು ಅಂತಾನೆ ಅವರು ಬರೆದಿದ್ದಾರೆ. ಪ್ರಪಂಚದಾದ್ಯಂತ ಬಹುತೇಕ ಜನ ಸತ್ತೋದ್ರು, ಉಳಿದವರು ಹಸುವಿನಿಂದ ಸಾಯುವ ಸ್ಥಿತಿನಲ್ಲಿದ್ರು. ಈ ವಿಷಯಗಳನ್ನ ಐಸ್ಲ್ಯಾಂಡಿನ ಕೆಲವೊಂದು ಗ್ರಂಥಗಳಲ್ಲಿ ನಾವು ಕೂಡ ಈಗಲೂ ನೋಡಬಹುದು. ಇನ್ನ ಶುಕ್ರನ ಬಾಲದಲ್ಲಿದ್ದ, ಶುಕ್ರ ಗ್ರಹದ ಬಾಲದಲ್ಲಿದ್ದ ಕೆಲವೊಂದು ಹೈಡ್ರೋಕಾರ್ಬನ್ ಭೂಮಿ ಮೇಲೆ ಬಿದ್ದಾಗ ಭೂಮಿ ವಾತಾವರಣಕ್ಕೆ ಸೇರಿ ಪೆಟ್ರೋಲಿಯಂ ಜೆಲ್ಲಿ ರೀತಿ ವಸ್ತುಗಳು ಕ್ರಿಯೇಟ್ ಆದವು. ಅದನ್ನೇ ತಿಂದು ಮನುಷ್ಯರು ಬದುಕೋದಕ್ಕೆ ಶುರು ಮಾಡಿದ್ರು. ಅದನ್ನ ಕೆಲವೊಬ್ರು ಇಸ್ರೇಲಲ್ಲಿ ಮನ್ನಾ ಅಂತ ಕರೆದ್ರು, ಇನ್ನು ಭಾರತದವರೆಲ್ಲ ಜೇನು ತುಪ್ಪದ ತರ ಇದೆ ಮಧು ಅಂತ ಕರೆದ್ರು. ಈ ರೀತಿ ಸಂಗತಿಗಳು ಆಗಿನ ಕಾಲಕ್ಕೆ ನಡೆದಿತ್ತು ಅಂತ ಇವ್ರು ತಿಳಿಸಿದ್ದಾರೆ. ಇನ್ನ ಗುರುಗ್ರಹದಿಂದ ಬೇರ್ಪಟ್ಟ ಶುಕ್ರ ಭೂಮಿಗೆ ಸಮೀಪ ಆದಾಗ ಭೂಮಿಯ ಗುರುತ್ವಾಕರ್ಷಣ ಶಕ್ತಿನಲ್ಲಿ ಬದಲಾವಣೆ ಆಗಿತ್ತು, ಭೂಮಿ ಸ್ಪೀಡು ವೇರಿಯೇಷನ್ ಆಗಿತ್ತು, ಅದ್ರ ಜೊತೆಗೆ ಭೂಮಿ ಕಕ್ಷೆ ಅನ್ನೋದು ಕೂಡ ಬದಲಾಗಿತ್ತು ಅಂತ ತಿಳಿಸ್ತಾರೆ. ಇದರಿಂದ ಪಶ್ಚಿಮ ದಿಕ್ಕಿನಲ್ಲಿ ಸೂರ್ಯ ಹುಟ್ಟಿ ಪೂರ್ವ ದಿಕ್ಕಿನಲ್ಲಿ ಮುಳುಗೋದಕ್ಕೆ ಶುರು ಮಾಡ್ದ. ಋತುಗಳೆಲ್ಲ ಬದಲಾದವು, ಚಳಿಗಾಲ ಬೇಸಿಗೆ ಕಾಲ ಆಗಿ ಆಗಿನ ಕಾಲಕ್ಕೆ ಬದಲಾಯಿತು. ಅಂತ ದಿನಗಳನ್ನ ಆಗ ಜನ ನೋಡಿದ್ದಾರೆ. ಇದನ್ನೆಲ್ಲ ತಿಳ್ಕೊಂಡಂತ ಆಗಿನ ಕಾಲದ ಜನ ಚೀನಾ ದೇಶದ ರಾಜ ಪಂಡಿತರನ್ನ ಕರೆಸಿ ಪ್ರಪಂಚದ ನಾಲ್ಕೂ ದಿಕ್ಕುಗಳಿಗೆ ಕಳಿಸಿ ಭೂಮಿಯ ಉತ್ತರ, ದಕ್ಷಿಣ, ಪೂರ್ವ, ಪಶ್ಚಿಮ ಸರಿಯಾಗಿ ಗುರುತಿಸಿ ಹೊಸ ಪಂಚಾಂಗ ಬರೀರಿ ಅಂತ ಹೇಳಿ ಆಗ ಹೊಸ ಪಂಚಾಂಗ ಬರೆಯೋದಕ್ಕೆ ಶುರು ಮಾಡಿದ್ರು. ಅದ್ರ ಜೊತೆಗೆ ಒಂದು ತಲೆಮಾರಿನವರೆಗೆ ಭೂಮಿ ಮೋಡಗಳಿಂದ ಆವೃತವಾಗಿತ್ತು. ಮಾಯಾ ಜನಾಂಗದ ಪ್ರಕಾರ ಇದನ್ನು 25 ವರ್ಷಗಳ ಕಾಲ ಜನರು ಸಹಿಸಿಕೊಳ್ಳಬೇಕಾಯ್ತಂತೆ. ಅಂದ್ರೆ ಒಂದೇ ತಲೆಮಾರು ಅಂದ್ರೆ ಸುಮಾರು 100 ವರ್ಷ ಅನ್ಕೊಳ್ಳಿ. 100 ವರ್ಷ ಭೂಮಿ ಪೂರ್ತಿ ಮೋಡ ಅನ್ನೋದು ಕವಿದಿತ್ತು, ಬೆಳಕು ಅನ್ನೋದು ಬೀಳ್ತಾ ಇರ್ಲಿಲ್ಲ. ಅಂತ ದಿನಗಳನ್ನ ಆಗ ಕಂಡಿದ್ದಾರೆ ಅಂತಾನೆ ಅವರು ತಿಳಿಸಿರೋದು. ಕೇವಲ 50 ವರ್ಷಗಳ ನಂತರ ಕ್ರಿಸ್ತಪೂರ್ವ 1500ರಲ್ಲಿ ಶುಕ್ರ ಗ್ರಹವು ಭೂಮಿಯ ಹತ್ತಿರ ಮತ್ತೆ ಹಾದು ಹೋದಾಗ ಭೂಮಿ ಕಕ್ಷೆ ಮತ್ತೆ ಬದಲಾಯ್ತಂತೆ. ಆ ರೀತಿಯಾಗಿ ಭೂಮಿ ಮೇಲೆ ಎಷ್ಟೋ ಕಲ್ಲುಗಳು ಬಿದ್ದು ಎಷ್ಟೋ ಜನಗಳು ಸತ್ತರಂತೆ. ಮೆಕ್ಸಿಕೋ ದೇಶದ ಪ್ರಾಚೀನ ಗ್ರಂಥಗಳಲ್ಲಿ ಇದ್ರ ಬಗ್ಗೆ ಕೂಡ ಉಲ್ಲೇಖ ಇದೆ ಅಂತಾನೆ ಇವರು ತಿಳಿಸಿರೋದು. ಇನ್ನು ಮತ್ತೊಮ್ಮೆ ಭೂಕಂಪ, ಭೀಕರ ಬಿರುಗಾಳಿ, ಸುಂಟ್ರುಗಾಳಿ ಇಂಥದ್ದೆಲ್ಲ ಸಂಭವಿಸಿ ಎಷ್ಟೋ ಜನ ಸತ್ತು ವಿಪತ್ತುಗಳು ಅನ್ನೋ ಸಂಭವಿಸಿತ್ತು. ಇದು 3500ದಿಂದ 4000 ವರ್ಷಗಳ ಹಿಂದೆ ಭೂಮಿ ಮೇಲೆ ಆದಂಥ ಅನಾಹುತಗಳ ಬಗ್ಗೆ ತಿಳಿಸುತ್ತೆ. ಗುರುಗ್ರಹದಿಂದ ಬೇರ್ಪಟ್ಟ ಒಂದು ಭಾಗ ಶುಕ್ರಗ್ರಹ ಅಂತ ಇವರು ತಿಳಿಸ್ತಾ ಇದ್ದಾರೆ. ಎಕ್ಸಾಕ್ಟ್ ಆಗಿ ಅದಕ್ಕೆ ಯಾವುದೇ ರೀತಿ ಆಧಾರ ಪುರಾವೆಗಳು ಇಲ್ಲದೆ ಇದ್ರೂ ಕೆಲವೊಂದನ್ನ ಹಿರಿಯರು ಬರೆದಿಟ್ಟಿದ್ದಾರೆ ಅಂದ್ರೆ ಅದಕ್ಕೇನೋ ಒಂದು ಅರ್ಥ ಇದ್ದೇ ಇರುತ್ತೆ, ಅದನ್ನ ನಂಬಲೇಬೇಕಾಗುತ್ತೆ. ಕಾರಣ ಇಷ್ಟೇ, ಹಿಂದಿನ ಕಾಲದಲ್ಲಿ ನಮಗಿಂತ ಅಡ್ವಾನ್ಸ್ ಟೆಕ್ನಾಲಜಿ ಇತ್ತು ಅನ್ನೋದಕ್ಕೆ ಈಗಲೂ ಕೂಡ ಕಲ್ಲಿನ ಮೇಲೆ ಇರುವಂಥ ಕೆತ್ತನೆಗಳು ಸಾಕ್ಷಿಯಾಗುತ್ತೆ. ಎಷ್ಟೋ ಕಲ್ಲಿನ ಮೇಲೆ ಇರುವಂಥ ಕೆತ್ತನೆಗಳು ನಮಗೆ ತಿಳಿಸುತ್ತೆ ಅವರು ಎಷ್ಟು ಅಡ್ವಾನ್ಸ್ ಆಗಿದ್ರು, ಯಾವ ರೀತಿ ಟೆಕ್ನಾಲಜಿನ ಬಳಸ್ತಾ ಇದ್ರು ಅಂತ. ಪಿರಮಿಡ್ಗಳ ಮೇಲೂ ಕೂಡ ನಾವು ಇವಾಗಲೂ ಎಷ್ಟೋ ಕೆತ್ತನೆಗಳನ್ನ ನೋಡ್ಬೋದು ಅವ್ರದ್ದು ಅಡ್ವಾನ್ಸ್ ಟೆಕ್ನಾಲಜಿ ಬಗ್ಗೆ. ಅವುಗಳೆಲ್ಲ ನಾಶ ಆಗೋಗಿತ್ತು. ಕಾರಣ ಇಷ್ಟೇ, ಅದು ಬಂದು ಗ್ರಹಗಳ ಚಲನೆ ವಲನೆ ಮೇಲೆ ವೇರಿಯೇಷನ್ ಆಗ್ತಾ ಇರುತ್ತೆ. ಅದೇ ರೀತಿ ಶುಕ್ರ ಗ್ರಹ ಭೂಮಿಯ ಪಕ್ಕದಲ್ಲಿ ಪಾಸಾದಾಗ ಭೂಮಿನಲ್ಲಿ ಆದಂಥ ಬದಲಾವಣೆಗಳು ಇವೆಲ್ಲ ಅಂತಾನೆ ಅವರು ತಿಳಿಸಿರೋದು. ಈಗ ಸದ್ಯಕ್ಕೆ ನಮಗೆ ಗೊತ್ತಿರೋ ಹಾಗೆ ಸೂರ್ಯನಿಂದ ಬರ್ತಾ ಇರುವಂಥ ಸೂರ್ಯನ ವೇವ್ ಬೇರೆ ಬರ್ತಾ ಇದೆ. ಇನ್ನೇನು ಒಂದು ವರ್ಷದಲ್ಲಿ ಭೂಮಿಗೆ ತಟ್ಟಬೋದು ಅಂತ ನಾಸಾನವರು ಹೇಳಿದ್ದಾರೆ. ಅದ್ರ ಜೊತೆಗೆ ಬೀಟಲ್ ಜ್ಯೂಸ್ ಹಾರಿದ್ರ ನಕ್ಷತ್ರ ಬೇರೆ ಅದರ ಆಯಸ್ಸನ್ನ ಕಳ್ಕೊಳ್ತಾ ಇದೆ, ಅದರ ಆಯಸ್ಸು ಮುಗಿತಾ ಇದೆ, ಅದಿನ್ನೇನು ಸ್ಫೋಟ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಅದು ಸ್ಫೋಟ ಆದರೂ ಕೂಡ ಬೇರೆ ಗ್ರಹಗಳಲ್ಲಿ ವೇರಿಯೇಷನ್ ಆಗುತ್ತೆ, ಜೊತೆಗೆ ಭೂಮಿ ಮೇಲೂ ಅದರ ಇಂಪ್ಯಾಕ್ಟ್ ಅನ್ನೋದು ಹಾಗೆ ಆಗುತ್ತೆ ಅಂತ ಸೈಂಟಿಸ್ಟ್ಗಳು ಹೇಳ್ತಾ ಇದ್ದಾರೆ. ಇದನ್ನೇ ನಾವು ವಿನಾಶ ಅಂತ ತಿಳಿಸ್ತಾ ಇರೋದು. ಇದು ಈಗಲ್ಲ, ಹಿಂದಿನ ಕಾಲದಿಂದ ನಡ್ಕೊಂಡು ಬಂದಿರೋದು, ಆವಾಗ ಆವಾಗ ಪ್ರಕೃತಿನಲ್ಲಿ ಆಗ್ತಾ ಇರುವಂಥದ್ದು. ಇದಕ್ಕೆ ನಾವು ಅಡ್ಜಸ್ಟ್ ಆಗಿ ಹೋಗ್ಲೇಬೇಕಾಗುತ್ತೆ. ಅದಕ್ಕೆ ಕೆಲವೊಬ್ರು ಕಾಲಜ್ಞಾನಿಗಳು ಕೆಲವಷ್ಟು ಜಾಗಗಳು ಸೇಫು ಅಂತ ಬರ್ದಿರೋದು, ಕೆಲವೊಂದು ಜಾಗಗಳಲ್ಲಿ ಇಂಥ ವಿನಾಶಗಳು ನಡೆಯುತ್ತೆ ಅಂತ ಬರ್ದಿರೋದು, ಅದನ್ನ ಅರ್ಥ ಮಾಡ್ಕೋಬೇಕಾಗಿರೋದು ನಮಗೆ ಬಿಟ್ಟಿರೋದು, ಉಳಿದಿದ್ದು ನಿಮಗೆ ಬಿಟ್ಟಿದ್ದು. ಇದೇ ರೀತಿ ಇನ್ನ ಎಷ್ಟೋ ಮಾಹಿತಿಗಳನ್ನ ನಿಮಗೆ ಕೊಡ್ತಾ ಹೋಗ್ತೀನಿ. Thank you, ಮತ್ತೆ ಸಿಗೋಣ. Good bye.